Hi friends, welcome to my channel. ನಾನಿವತ್ತು ನಮ್ಮ ಹಳ್ಳಿಯಲ್ಲಿ ಹಳ್ಳಿಗೆ ಹೋಗಿದ್ದೆ. ಅಲ್ಲಿ ಯಾವ ಥರ ಇರುತ್ತೆ ಏನು ದಿನಚರಿಗಳು ಅಂತ ಹೇಳಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಹುಣಸೆ ಹಣ್ಣು. ನಮ್ಮದೆಲ್ಲ ಮರಗಳಿರುತ್ತೆ, ಇಲ್ಲಾಂದರೆ ಮರಗಳಿಂದ ಬೇರೆ ಮರಗಳು ಇರುತ್ತಲ್ಲ ಹುಣಸೆ ಹಣ್ಣುದು, ಅದು ಅದರಲ್ಲಿ ಏನು ಕೆಳಗಡೆ ಬಿದ್ದಿರೋದನ್ನ ಕಾಯಿ ಎತ್ಕೊಂಡ್ಬಂದು ಅದನ್ನು ಕ್ಲೀನ್ ಮಾಡಿಕೊಂಡು ಈ ಥರ ಸ್ವಲ್ಪ ದಿನ ಆದಮೇಲೆ ಮಾರ್ಕೊಳ್ಳೋದು. ಇದಕ್ಕೆ ಒಂದು ಕೆ ಜಿಗೆ ಇಷ್ಟು ಅಂತ ಇರುತ್ತೆ. ಬೆಂಗಳೂರು ಕಡೆ ಆದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ರೇಟು. ಇದು ಒಂದು ವರ್ಷ ಆ ಥರ ಆಗಿದೆ ಒಂದು ಹುಣಸೆ ಹಣ್ಣಿಗೆ, ಅದಕ್ಕೆ ಸ್ವಲ್ಪ ಕಪ್ಪಗಾಗಿರುತ್ತೆ ಹಳ್ಳಿ ಕಡೆ. ಬಟ್ ಈ ಹುಣಸೆ ಹಣ್ಣು ಈ ಥರ ಒಂದು ಸ್ವಲ್ಪ ಹಳೆ ಹುಣಸೆ ಹಣ್ಣಾದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಇದು ನಾವು ಮಾರ್ತಾ ಮಾರ್ತಾ ಇದ್ದಾರೆ ನಮ್ಮಮ್ಮ. ಏನೋ ಸ್ವಲ್ಪ ಇಟ್ಕೊಂಡು ಮನೆಗೆ ಬೇಕಾದಷ್ಟು ಇಟ್ಕೊಂಡು ಸ್ವಲ್ಪ ಬೇಡದೆ ಜಾಸ್ತಿ ಇದ್ದರೆ ಮಾರೋದು. ಜಾಸ್ತಿ ಅಂದರೆ ಎಷ್ಟಿರುತ್ತೆ ಹೇಳಿ, ಒಂದು ಕೆ ಜಿ ಐವತ್ತು ರೂಪಾಯಿ ಆ ಥರ ಇರ್ಬೋದು. I think ಒಂದು ಎರಡು ಮೂರು ಕೆ ಜಿ ಮಾರ್ತಾ ಇದ್ದಾರೆ. ಹಳ್ಳಿ ಅಂದರೆ ಹೀಗೆ ಇರುತ್ತೆ ಅಲ್ವಾ, ಆಲ್ಮೋಸ್ಟ್ ಹಳ್ಳಿಯರಿ ಹಳ್ಳಿಯಲ್ಲಿರೋವ್ರಿಗೆ ಗೊತ್ತಿರುತ್ತೆ ಏನು ಅಂತ ಹೇಳಿ. ಈ ಥರ ಕೊ <clears throat> ಕೊಬ್ಬರಿನ ಮಾರ್ತಾರೆ, ಒಣಗಿರೋಂಥ ಕೊಬ್ಬರಿ ಆಗಿರ್ಬೋದು, ಮತ್ತು <clears throat> ಕಾಳುಗಳಾಗಿರ್ಬೋದು, ಅವರೆಕಾಳು ಆ ಥರ. ಫಸ್ಟು ಎಲ್ಲ ಮುಂಚೆ ಎಲ್ಲನೂ ಜಾಸ್ತಿ ಎಲ್ಲ ಬೆಳೀತಾಯಿದ್ರು. ಇವಾಗೆಲ್ಲ ಬೆಳೆಗಳೆಲ್ಲ ಕಡಿಮೆ ಆಗಿದೆ, ಹಾಗೆಯೇ ಮಳೆಯೂ ಕಡಿಮೆ ಆಗಿದೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಅಷ್ಟೇ ಬೆಳ್ಕೊಳ್ಳೋದು ಇವಾಗ. ಮತ್ತು ರಾಗಿಯನ್ನು ಕೂಡ ನಾವು ಮಾರ್ತೀವಿ. ರಾಗಿ ನಮ್ಮ ಮನೇಲಿ ಯಾವಾಗೂ ಇದ್ದೇ ಇರುತ್ತೆ. ಮತ್ತು ಹಳ್ಳಿ ಜೀವನ ನೋಡಿ ಹೇಗಿರುತ್ತೆ. ಕೋಲೆಲ್ಲ ಅಂದರೆ ನಾವು ಒಲೆಯಲ್ಲಿ ಮಾಡುವಂಥದ್ದು ಅಡುಗೆ. ಗ್ಯಾಸ್ ಕೂಡ ಇದೆ, ಸಿಲಿಂಡರ್ ಎಲ್ಲ ಗ್ಯಾಸೂ ಇದೆ. ಇದು ಸ್ವಲ್ಪ ನಮ್ಮದು ಹೊಸ ಮನೆಯೇ ಇದು, ಇನ್ನೂ ಸ್ವಲ್ಪ ರೆಡಿ ಆಗಿಲ್ಲ, ಸ್ವಲ್ಪ ಹಲವಾರು ಕಾರಣಗಳಿಂದ ರೆಡಿ ಆಗಿಲ್ಲ. ಮತ್ತು ಇದು ನಮ್ಮ ಮನೆ ಪಕ್ಕದಲ್ಲಿರುವಂಥ ಒಂದು ಈ ಥರ ನೋಡಿ ಮರ ಗಿಡಗಳೆಲ್ಲ ಇರುತ್ತೆ. ಹಳ್ಳಿ ಅಂದರೆ ಗೊತ್ತಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇದು ಬಂದ್ಬಿಟ್ಟು ಭತ್ತ ಹೇಗೆ ಹೇಗಿರುತ್ತೆ ಅಂತ ಕೂಡ ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. ನಾವು ಸ್ವಲ್ಪ ಸ್ವಲ್ಪ ಬೆಳ್ಕೊತೀವಿ ಭತ್ತ, ಒಂದು ಜಾಸ್ತಿ ಏನೂ ಇಲ್ಲ, ನಮಗೆ ಬೋರ್ವೆಲ್ ಎಲ್ಲ ಏನೂ ಇಲ್ಲ ಸ್ವಲ್ಪ. ಮತ್ತು ಇದು ಬಂದ್ಬಿಟ್ಟು ರಾಗಿ, ರಾಗಿನ ಬೀಳುವಂಥದ್ದು ತೆನೆ ಅಂತ ಹೇಳಿ ಕರೀತಾರಲ್ಲ, ಗುಚ್ಚು ಅಂತ ಕರಿತೀವಿ ತೆಲುಗು ಅಲ್ಲಿ, ಕನ್ನಡದಲ್ಲಿ ಏನು ಅಂತ ಗೊತ್ತಿಲ್ಲ. ಇದರಿಂದನೇ ರಾಗಿ ಈ ಥರ ನಿಮಗೆ ಬೀಳುತ್ತೆ ರಾಗಿ. ಅದನ್ನು ಕ್ಲೀನ್ ಮಾಡಿಕೊಂಡು ನಾವು ರಾಗಿನ ರೆಡಿ ಮಾಡ್ಕೋತೀವಿ. ಅಂದರೆ ಕ್ಲೀನ್ ಮಾಡಿಕೊಂಡ್ರೆ. ಮತ್ತು ಇದು ನೋಡಿ ಭತ್ತನೂ ಸ್ವಲ್ಪ ಆಗಿತ್ತು ಈ ಸತಿ, ಮಸೂರ ಅಕ್ಕಿ ಅಂತಾರಲ್ಲ ಆ ಥರದ್ದು ಸೋನಾ ಮಸೂರ, ಅದಕ್ಕೆಲ್ಲ ಮೂಟೆ ಕಟ್ಟಿ ಇಕ್ತಾ ಇದ್ದಾರೆ ನಮ್ಮಮ್ಮ. ಮತ್ತು ರಾಗಿ ಕೂಡ ಅಷ್ಟೇ, ಏನು ವರ್ಷ ವರ್ಷವೂ ನಮಗೆ ಒಂದು ಆರು ಮೂಟೆ ಏಳು ಮೂಟೆ ಆ ಥರ ಆಗುತ್ತೆ ರಾಗಿ. ಅದು ಮಳೆ ನಮಗೆ ಮಳೆಗೇ ಆಗೋದು, ಮಳೆ ನೀರಿಗೆ ನಾವು ಬೆಳೆಯೋದು. ಬೋರ್ವೆಲ್ ಎಲ್ಲ ಏನೂ ಇಲ್ಲ ನಮಗೆ. ಭತ್ತನೂ ಆಗಿರ್ಬೋದು ಎಲ್ಲ ಕೂಡ ಅಷ್ಟೇ. ಮತ್ತು ಅಡುಗೆ ನಾನು ಹೋಗಿದ್ದೆ ಅಲ್ಲ, ನಾನು ಹೋದಾಗ ಗ್ಯಾಸಲ್ಲೇ ಮಾಡ್ತೀನಿ, ನಮ್ಮಮ್ಮ ಒಲೆಯಲ್ಲಿ ಮಾಡ್ತಾರೆ. ನನ್ನ ಮಗ ನೋಡಿ, ಚಿಕ್ಕ ಮಗ. ಹಳ್ಳಿ ವಾತಾವರಣ ಹೇಗಿರುತ್ತೆ, ಅಲ್ಲಿ ಸಿಚುವೇಶನ್ಸ್ ಹೇಗಿರುತ್ತೆ ಅನ್ನೋದು ಮಾತ್ರ ನಾನು ಇಲ್ಲಿ ತೋರಿಸೋ ತೋರಿಸ್ತಿರುವಂತಹ ಉದ್ದೇಶ ಅಷ್ಟೇ.
ಭತ್ತನೂ ಮತ್ತು ರಾಗಿ ಎಲ್ಲ ನಾವು ಬೆಳ್ಕೊಳ್ಳೋದು ಯಾವುದು ತುಂಬ ಚೆನ್ನಾಗಿರುತ್ತೆ ಅದೆಲ್ಲ. ಸಿಟಿಯಲ್ಲಿದ್ದರೆ ಇವೆಲ್ಲ ನಾವು ಅನುಭವಿಸೋಕ್ಕೆ ಆಗೋದಿಲ್ಲ, ನೋಡೋದಕ್ಕೂ ಕೂಡ ಆಗೋದಿಲ್ಲ. ಇದು ಬಂದುಬಿಟ್ಟು ನಮ್ಮ ಊರು ಇದು ನೋಡಿ, ಈ ಥರ ಇರುತ್ತೆ ನಮ್ಮೂರು. ಎಲ್ಲ ಚಿಕ್ಕ ಊರು, ಮೂವತ್ತು ಮನೆಗಳಿರ ಇದೆ ಅಷ್ಟೇ. ಎಲ್ಲ ಒಂದೇ ರಿಲೇಷನ್ಸ್ ಎಲ್ಲ, ಒಬ್ಬ ಒಬ್ರಿಗೊಬ್ರು ರಿಲೇಷನ್ಸ್ ಇರ್ತಾರೆ. ಇದು ನಮ್ಮ ಮನೆ ಹೀಗಿದೆ. ಮನೆಯೆಲ್ಲ ಕಟ್ಟಿದ್ದೀವಿ, ಬಟ್ ಇನ್ನೂ ರೆಡಿ ಮಾ ಆಗೋದು ಒಳಗಡೆ ಎಲ್ಲ ಇದೆ, ಬಟ್ ಇನ್ನೂ ಆಗಬೇಕು. ಮತ್ತು ಹಸುಗಳೆಲ್ಲ ನೋಡಿ, ನಮಗೂ ಹಸುಗಳಿಲ್ಲ, ನಮಗೆ ಎಮ್ಮೆಗಳಿದೆ, ಅದು ಒಂದಿನ ತೋರಿಸ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಸರಿ ರಜೆಗಳಿಗೆ, ಬೇಸಿಗೆ ರಜೆಗಳಿಗೆ ಊರಿಗೆ ಹೋಗ್ತೀನಿ. ದಿನಕ್ಕೆ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ವ್ಲಾಗ್ಸ್ನ ಹಾಕ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಇದು ನೋಡಿ ರಾಗಿ, ನಾವು ಬೆಳೆದಿರುವಂತಹ ರಾಗಿ ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿದೆ. ಅದೊಂದು ನಾವು ಬೆಳೆದು ನಾವು ತಿಂದರೆ ಅನ್ನೋದ್ರ ಇರೋದರಲ್ಲಿ ಸುಖ ಬೇರೆದ್ರಲ್ಲಿ ಇರೋದಿರಲಿಲ್ಲ. ನಾವು ಯಾವಾಗೂ ಅಷ್ಟೇ ಕೊಂಡುಕೊಳ್ಳೋದೇ ಇಲ್ಲ, ಬೆಳೆದಿರೋದೇ ನಾವು ತಿನ್ನೋದು. ಮತ್ತು ಇದು ಸಾರು ಮಾಡ್ತಾಯಿದ್ದೆ ನಾನೇ, ಬಸಿಯೋ ಸಾರು ಅಂತ ಹೇಳ್ತಾರೆ, ಹಸಿ ಮೆಣಸಿನ್ಕಾಯಿ ಸಾರು ಅಂತ ಕರಿತೀವಿ ನಾವು. ಬಸಿದು ಈ ಥರ ಬಸಿದ್ಬಿಟ್ಟು ಬೇಳೆ ಎಲ್ಲ ಹಾಕಿ, ಅವರೇ ಬೇಳೆ ಹಾಕಿದ್ದೀನಿ ನಾನು, ಅವರೇ ಬೇಳೆ ಮತ್ತು ತೊಗರಿ ಬೇಳೆ ಎಲ್ಲ ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಅದಕ್ಕೆ ಆ ನೀರನ್ನೇ ಸ್ವಲ್ಪ ಮತ್ತು ಬೇಯ ಇನ್ನು ಬಸಿದ್ಬಿಟ್ಟು ನೀರು ಹಾಕಿ ಈ ಥರ ಮಾಡ್ಕೊಳ್ಳೋದು. ಒಗ್ಗರಣೆ ಕೊಟ್ಬಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಳ್ಳಿಯಲ್ಲಿ ಮಾಡ್ಕೊಂಡು ತಿಂದರೆ ಅದು ಟೇಸ್ಟೇ ಬೇರೆ, ಸಿಟಿಯಲ್ಲಿ ನಮಗೆ ಆ ಟೇಸ್ಟೇ ಬೇರೆ. ಆ ನೀರಿಗೂ ಕೂಡ ಅಷ್ಟೇ. ಇದು ಮುದ್ದೆ, ನಾವು ರೈಸ್ ಹಾಕಿ ಮತ್ತು ರಾಗಿ ಹಿಟ್ಟು ಹಾಕಿ ಮಾಡುವಂಥದ್ದು ಮುದ್ದೆ. ಅಂದರೆ ನ್ಯಾಚುರಲಾಗಿ ಬೆಂಗಳೂರಲ್ಲಿ ಬರೀ ರಾಗಿ ಹಿಟ್ಟು ಹಾಕಿ ಮುದ್ದೆ ಮಾಡ್ತಾರೆ, ಬಟ್ ಅಷ್ಟು ರಾಗಿ ಹಿಟ್ಟು ಹಾಕಿ ಬರೀ ಮುದ್ದೆ ಮಾಡಿದ್ರೆ ತಿನ್ನೋದಕ್ಕೆ ಅಷ್ಟು ಆಗೋದಿಲ್ಲ ನಮಗೆ. ಇದೇ ರೂಢಿ ನಮಗೆ. ನಮ್ಮದು ಬಂದುಬಿಟ್ಟು ಕರ್ನಾಟಕನೇ, ಅಂದರೆ ಆ ಆಂಧ್ರ ನಿಯರ್ ಇದೆ ಬಾರ್ಡ್ರು, ಆಂಧ್ರ ಅಲ್ಲಿಗೆ ಲಾಸ್ಟ್ ಆಗುತ್ತೆ. ಆಗೋದ್ರಿಂದ ನಾವು ಮಾತಾಡೋದು ಕೂಡ ತೆಲುಗುನೇ. ಟೇಸ್ಟ್ ಚೆನ್ನಾಗಿರುತ್ತೆ ಮುದ್ದೆ, ಬಿಸಿ ಬಿಸಿ ಮುದ್ದೆ. ಟಿಫನ್ಗಳೆಲ್ಲ ಇರೋದಿಲ್ಲ ಹಳ್ಳಿಗಳಲ್ಲಿ. ನಾವು ಹೋದರೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ, ಅಂದರೆ ಒಂಬತ್ತು ಗಂಟೆ ಆ ಥರ ಈ ಥರ ಮುದ್ದೆ ಮಾಡಿಕೊಂಡು ತಿಂದುಬಿಡೋದು. ಮುದ್ದೆ ಸಾರು ಎಲ್ಲ ಕೂಡ, ಟಿಫನ್ಗಳೆಲ್ಲ ಏನೂ ಇರೋದಿಲ್ಲ. ಬೇಕು ಅಂದರೆ ಮಾಡ್ಕೋಬೋದು ಅಷ್ಟೇ. ನಮ್ಮಮ್ಮ ನಮ್ಮಪ್ಪ ಎಲ್ಲ ಯಾವಾಗೂ ಮುದ್ದೆ ಮಾಡಿಕೊಂಡೇ ತಿನ್ನುವಂಥದ್ದು. ಇದು ನಮ್ಮಮ್ಮ ರಾಗಿ ಕ್ಲೀನ್ ಮಾಡ್ತಾಯಿದ್ದಾರೆ. ಇದು ಗಾಳಿಗೆ ತೂರೋದು ಅಂತ ಹೇಳ್ತಾರೆ. ಗಾಳಿಗೆ ತೂರ್ತಾ ಇದ್ದರೆ ಅದರಲ್ಲಿರುವಂಥ ಏನು ಡಸ್ಟ್ ಎಲ್ಲ ಇರುತ್ತಲ್ಲ, ಅದರ ಕಡ್ಡಿ ಅದು ಇದು ಇದ್ದರೆ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೋಡೋದಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ನಮ್ಮ ತಿನ್ನೋದಕ್ಕೆ ನಾವು ಬೆಳ್ಕೊಂಡು ತಿಂದರೆ ತುಂಬಾ, ನಾವು ರೈತರು, ಒಕ್ಕಲಿಗ ರೈತರು ನಾವು ಕೂಡ. ನಮ್ಮಪ್ಪ, ನಾನು ರೈತರ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಈ ನೀವೆಲ್ಲ ಎಲ್ಲರಿಗೂ ರೈತರು ಅಂದರೆ ಎಷ್ಟಿಷ್ಟ, ರೈತರ ಮಕ್ಕಳು ಎಷ್ಟು ಜನ ಇದ್ದೀರೋ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳು ನಾನು ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮಮ್ಮ ಈ ಥರ ತೂರ್ತಾಯಿದ್ರು, ಮೂಟೆ ಎಲ್ಲ ಹಾಕ್ಕೊಂಡು ಆಚೆ ಗಾಳಿ ಬರ್ತಾ ಇರುತ್ತಲ್ಲ, ಅದೆಲ್ಲ ತೂರಿದ್ರೆ ಅದರಲ್ಲಿರುವಂಥ ಗಲೀಜು ಡಸ್ಟು ಎಲ್ಲ ಏನಿರುತ್ತಲ್ವ ಅದೆಲ್ಲ ಹೋಗಿಬಿಡುತ್ತೆ ಮತ್ತು ಕ್ಲೀನ್ ಆಗುತ್ತೆ. ಆವಾಗ ನಾವು ಎತ್ತಿಕ್ಬೋದು. ಆ ರಾಗಿ ಎಷ್ಟು ದಿನ ಬೇಕಾದರೂ ರಾಗಿ ಏನೂ ಆಗೋದಿಲ್ಲ, ಹಂಗೆ ಇರುತ್ತೆ. ಜಾಸ್ತಿ ಇದ್ದರೆ ನಾವು ಮಾರ್ತೀವಿ, ಕಡಿಮೆ ಇದ್ದರೆ ಇಟ್ಕೋತೀವಿ. ವರ್ಷ ವರ್ಷ ನಾವು ಬೆಳೀತಾನೆ ಇರ್ತೀವಿ, ಜಾಸ್ತಿ ಅಂತ ಏನೂ ಇಲ್ಲ. ಒಂದು ಇವಾಗ ಒಂದು ಕುಂಟಾಲ್ಗೆ ಅನ್ನ ಅನ್ನ ನೂರು ಕೆ ಜಿ ಅಲ್ವಾ, ಸೊ ಹಾಗೆ ಒಂದು ಎರಡು ಕುಂಟಾಲ್ ಆ ಥರ ನಾವು ಬೆಳ್ಕೊತಾ ಇರ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye, take care.